ಹಾಯ್ ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ನಾನು ಮಲೆನಾಡಲ್ಲಿ ಪತ್ರೊಡೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಪತ್ರೊಡೆಗೆ ಉಪಯೋಗಿಸುವ ಎಲೆ. ಇದು ಮರದಲ್ಲಿ ಬಿಡುತ್ತೆ, ನೆಲದಲ್ಲಿ ಇರೋದಿಲ್ಲ. ಏನಾದರೂ ಅದರದ್ದು ಗೆಡ್ಡೆ ಮರದಿಂದ ಕೆಳಗಡೆ ಬಿದ್ದಿದ್ರೆ ಮಾತ್ರ ನೆಲದಲ್ಲಿ ಇರುತ್ತೆ. ಬಟ್ ನಾವು ನೆಲದಲ್ಲಿ ಇರುವ ಕೆಸನ ಕುಯ್ಯಲ್ಲ, ಇದು ಮರದಲ್ಲಿ ಇರುತ್ತೆ. ಹಾಗಾಗಿ ಇದನ್ನು ಕುಯ್ಕೊಂಡು ಬಂದು ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ನೀರೆಲ್ಲ ಆರಿ ರೆಡಿ ಆಗಬೇಕು. ಇವಾಗ ಮಳೆ ಇರೋದ್ರಿಂದ ತುಂಬ ಹುಳಗಳೆಲ್ಲ ಕಟ್ಕೊಂಡಿರುತ್ತೆ, ಹಾಗಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ಎರಡು ಕಲರ್ ಇರುತ್ತೆ. ಅದು ಚಿಗುರು ಎಲೆ ಇದ್ದಾಗ ಈ ಥರ ಡಬಲ್ ಶೇಡು, ಸ್ವಲ್ಪ ಬಲ್ತಿದೆ ಅಂದಾಗ ಗ್ರೀನ್ ಆಗಿರುತ್ತೆ. ನಾನೀಗ ಅದನ್ನು ತೊಳೆದು ಎಲೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಿನ್ನು ನೀರೆಲ್ಲ ಆರಬೇಕಾದ್ರೆ ನಾನು ಅದಕ್ಕೆ ಮಸಾಲನೆಲ್ಲ ರೆಡಿ ಮಾಡ್ಕೋಬೇಕು. ಹಾಗೆ ನೋಡಿ, ನಾನು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾಯಿದ್ದೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಸ್ವಲ್ಪ ನಾನು ಕಾಯಿ ಎಲ್ಲ ತುರಿದು ಕೊಬ್ಬರಿನ ತುರ್ಕೊಡಿ ಅಂತ ಹೇಳಿದೆ. ಹಾಗಾಗಿ ಕೊಬ್ಬರಿನ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇದು ವಾಟೆ ಹುಳಿ, ಇದು ನಮ್ಮ ಮಲೆನಾಡಲ್ಲಿ ಸಿಗುತ್ತೆ ವಾಟೆ ಹಣ್ಣು ಅಂತ. ಅದರಿಂದ ನಾವು ಇದನ್ನು ಹೆಚ್ಚಿಬಿಟ್ಟು ಬಿಸಿಲಲ್ಲಿ ಕ್ಲೀನಾಗಿ ಒಣಗಿಸಿ ಇಟ್ಕೊತೀವಿ ಒಂದು ವರ್ಷಕ್ಕಾಗುವಷ್ಟು. ಹಾಗೆ ನಾನು ಖಾರನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜೀರಿಮೆಣಸು, ಹಾಗೆ ಇನ್ನೇನು ಹಾಕಿದ್ದೀನಿ ಅಂದರೆ ಚಕ್ಕೆ, ಲವಂಗ, ಜೀರಿಗೆ, ಸಾಸಿವೆ, ಸ್ವಲ್ಪ ಮೆಂತೆ. ಜೀರಿಗೆನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ತೀನಿ, ಯಾಕೆಂದರೆ ಕೆಸ ಸ್ವಲ್ಪ ಹೀಟ್ ಇರೋದ್ರಿಂದ ದೇಹಕ್ಕೆ ಹೀಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ ವಾಟೆ ಹುಳಿನ. ಹಾಗೆಯೇ ನಾನು ಇಲ್ಲಿ ಹೆಸರು ಬೇಳೆ ಸ್ವಲ್ಪ, ಹಾಗೆ ಕಡಲೆಬೇಳೆ, ಅಕ್ಕಿ, ಉದ್ದಿನಬೇಳೆ ಇದಿಷ್ಟನ್ನು ನಾನು ನೆನೆಸಿಟ್ಕೊಂಡಿದ್ದೆ. ಒಂದು ಬೆಳಗ್ಗೆ ಮಾಡ್ತೀನಿ, ಸಾರಿ ಸಂಜೆ ಮಾಡ್ತೀನಿ ಅಂತ ಹೇಳೋದಾದರೆ ಬೆಳಗ್ಗೆನೇ ನಾನು ನೆನೆಸಿಟ್ಕೊಂಡಿದ್ದೆ. ಹಾಗಾಗಿ ಸಂಜೆಗೆ ರೆಡಿ ಮಾಡ್ಕೋಬೋದು. ಸಂಜೆ ಅಂದರೆ ನಾನು ಬೆಳಗ್ಗೆ ಒಂದು 11 ಗಂಟೆಗೆ ಹಾಕಿದ್ದೆ ಅಂದರೆ ಸಂಜೆ ನಾನೊಂದು 3 ಗಂಟೆ ಮಧ್ಯಾಹ್ನ ಟೈಮು, ಆ ಟೈಮಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಅಕ್ಕಿನೆಲ್ಲ ಕ್ಲೀನಾಗಿ ತೊಳೆದು ವಾಶ್ ಮಾಡಿಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ತೀನಿ. ಸ್ವಲ್ಪ ತೆಂಗಿನ ತುರಿನೂ ಸಹ ಹಾಕ್ತೀನಿ ಟೇಸ್ಟಿಗೋಸ್ಕರ. ನನಗೆ ಈ ರೆಸಿಪಿ ಮಾಡೋದಕ್ಕೆ ಅಷ್ಟೊಂದಾಗಿ ಬರ್ತಾ ಇರಲಿಲ್ಲ. ಇದನ್ನು ನಾನು ನಮ್ಮ ರಿಲೇಷನ್ ಒಬ್ಬರಿದ್ದಾರೆ, ಅವ್ರ ಹತ್ರ ಕೇಳಿಕೊಂಡು ನಾನು ಹೇಗೆ ಮಾಡೋದು ಅಂತ ತಿಳ್ಕೊಂಡು ಮಾಡಿದ್ದು. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನನಗಂತೂ ತುಂಬಾ ಇಂಟ್ರೆಸ್ಟ್ ಆಯಿತು. ಹಾಗಾಗಿ ಅದನ್ನು ನೋಡಿ 2 ಸತಿಯಾಗಿ ರುಬ್ಕೊಂಡೆ, ಒಂದು ಸತಿ ಹಾಗೆ ರುಬ್ಕೊಂಡೆ, ಮತ್ತೊಂದು ಸರಿ ಸ್ವಲ್ಪ ಈ ಮಸಾಲೆನೆಲ್ಲ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುಂಬ ಸ್ವಲ್ಪ ಕೊಬ್ಬರಿ ಆಗಿಬಿಟ್ಟಿದೆ, ಹಾಗಾಗಿ ಚಿಪ್ಪಿಂದ ಕಳ್ಚ್ಕೊಂಡು ಬರ್ತಾಯಿದೆ ನೋಡಿ. ನಮ್ಮ ಮನೆಯವರು ಸ್ವಲ್ಪ ರೆಡಿ ಮಾಡ್ಕೊಡ್ತೀನಿ ಅಂತ ರೆಡಿ ಮಾಡಿಕೊಡ್ತಾಯಿದ್ರು. ಕೊಬ್ಬರಿ ಮಿಠಾಯಿನೂ ಮಾಡಬೇಕಿತ್ತು, ಹಾಗಾಗಿ ಈಗ ಸ್ವಲ್ಪ ಕಾಯಿ ಸಹ ಯೂಸ್ ಮಾಡ್ಕೊಳ್ತೀನಿ. ಹೆಚ್ಚಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟು, ಒಂದು ಸ್ವಲ್ಪ ಆದರೆ ಸಾಕು. ಹಾಗೆ ಸ್ವಲ್ಪ ಅರಿಶಿಣ, ಇವಾಗೆಲ್ಲ ರುಬ್ಬ ಆಯ್ತಲ್ವ, ಅದಕ್ಕೆ ಅರಿಶಿಣ ಸ್ವಲ್ಪ ಸಾಂಬಾರು ಪುಡಿ ಅಂದರೆ ಕೊತ್ತಂಬರಿ ಬೀಜದ ಪುಡಿ, ಸ್ವಲ್ಪ ಉಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಉಪ್ಪನ್ನ ಯೂಸ್ ಮಾಡ್ಕೊಳ್ಳಿ. ಅರಿಶಿನ ಪುಡಿನ ಒಂದು ಸ್ವಲ್ಪ ಹಾಕಿದ್ದೀನಿ ಅಲ್ವಾ. ಇವಾಗ ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕಾದ್ರೆ ಅದು ಗಟ್ಟಿಯಾಗೇ ನಾವು ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾದರೆ ಹಚ್ಚೋದಕ್ಕೆ ಕಷ್ಟ ಆಗುತ್ತೆ ಎಲೆಗೆ. ಹುಣಸೆ ಹಣ್ಣು ಹಾಕಿಲ್ಲ ನಾನು, ಅದಕ್ಕೋಸ್ಕರ ನಿಂಬೆ ಹುಳಿನ ಅರ್ಧ ಭಾಗ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ಹಣ್ಣು ಹಾಕೊಂಡ್ರೆ ಟೇಸ್ಟ್ ಅಂತ. ಹಾಗೆ ಅದು ನಮಗೆ ನಾವೇ ಬೆಳ್ಕೊಂಡಿರೋದ್ರಿಂದ ನಮಗೆ ನಿಂಬೆ ಹಣ್ಣನ್ನು ಯಾವುದೇ ಅಡುಗೆಗೆ ಯೂಸ್ ಮಾಡಿಕೊಂಡ್ರು ಟೇಸ್ಟ್ ಅನಿಸುತ್ತೆ. ಹಾಗಾಗಿ ನಾವು ನಿಂಬೆ ಹಣ್ಣನ್ನು ಯೂಸ್ ಮಾಡ್ಕೊಳ್ತೀನಿ. ಹಾಗೆ ನೋಡಿ, ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ತಿರುಗಿಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೀರು ಹಾಕಿ ತೆಳು ಮಾಡ್ಕೊಳ್ಳೋಂಗಿಲ್ಲ. ತೆಳು ಮಾಡಿಕೊಂಡ್ರೆ ಅದು ಹಚ್ಚುವಾಗ ಜಾರಿ ಬಿದ್ದೋಗುತ್ತೆ, ಎಲೆಗೆ ಕರೆಕ್ಟಾಗಿ ಹೊಂದ್ಕೊಳ್ಳೋ ಹಾಗೆ ಕೂರಲ್ಲ. ಹಾಗಾಗಿ ನೋಡಿ, ನಾನು ಇಷ್ಟು ಗಟ್ಟಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಸೌದೆ ಒಲೆಯಲ್ಲಿ ಕಡುಬಿನ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ಮನೆಯ ಸೌದೆ ಒಲೆ, ಇಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಬೆಂಕಿ ಸಹ ಕತ್ತುತ್ತಾ ಇದೆ. ಇವಾಗ ಎಲೆನ ಕ್ಲೀನಾಗಿ ಎಲ್ಲ ಒರೆಸಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಕಡೆ ಇದನ್ನು ನಾನು ಇದಕ್ಕೆ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ಥರ ಕಲರ್ ಬಂದಿದೆ, ಎಷ್ಟು ಗಟ್ಟಿ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗಿದ್ದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಈಸಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ತುಂಬ ಈಸಿ ಆಗುತ್ತೆ. ಹಾಗೆ ನಾನು ಎಲೆನ ಒಂದು ನೀವು ನೋಡಿರ್ಬೋದು, ಇದನ್ನು ನಾನು ರೊಟ್ಟಿ ಕಲಸೋದಕ್ಕೆ ಯೂಸ್ ಮಾಡ್ತೀನಿ. ಕಂಚಿನ ಪಾತ್ರೆ, ಇದ್ರ ಮೇಲೇ ನಾನು ಎಲೆನ ಇಟ್ಕೊಂಡು ಅದಕ್ಕೆ ಎಲ್ಲ ಸವರ್ಕೊಳ್ಳೋಕ್ಕೆ ಇದು ಮಾಡ್ತೀನಿ. ಯಾಕೆಂದರೆ ಎಣ್ಣೆ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆನ ಎಲೆ ಮೇಲೆ ಹಚ್ಕೊಂಡಿದ್ದೀನಿ, ಯಾಕಂದರೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರಲಿ ಅಂತ. ಹಿಂದ್ಗಡೆ ತುದಿನ ಜಿಟ್ಟು ಬಿಟ್ಟು ಅದಕ್ಕೆ ನಾನು ನೀಟಾಗಿ ದಪ್ಪವಾಗಿ ಹಚ್ತಾ ಹೋಗ್ತೀನಿ. ಹಚ್ಚಿ ಒಂದೊಂದೇ ಎಲೆನ ರೋಲ್ ಮಾಡಿ ಬೇಯೋದಕ್ಕೆ ಇಡ್ತೀನಿ. ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಗೊತ್ತಿರ್ಬೋದು, ಆಷಾಢದಲ್ಲಿ ಒಂದು ಸರಿ ಪತ್ರೊಡೆ ತಿಂದರೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಹಾಗೆ ಹೊಟ್ಟೆಲಿರುವ ಕೂದಲು ಏನೇ ಒಂದು ಅಂಶ ಇದ್ರೂ ಅದನ್ನೆಲ್ಲ ಹೊರಗೆ ಹಾಕುತ್ತೆ ಅನ್ನುವ ಹಿರಿಯರ ನಂಬಿಕೆ. ನನಗೆ ಗೊತ್ತಿಲ್ಲ, ಬಟ್ ಅವರು ಹೇಳಿದ್ದನ್ನು ನಾವು ಕೇಳಬೇಕಲ್ವಾ, ಹಾಗಾಗಿ ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ, ಅತ್ತೆ ಮಾವ ಎಲ್ಲರಿಗೂ ಇದು ತುಂಬಾ ಇಷ್ಟ. ನೋಡಿ, ಈ ರೀತಿ ನೀಟಾಗಿ ರೋಲ್ ಮಾಡ್ಕೋಬೇಕು ಎಲ್ಲ ಎಲೆ. ನಾನು ಒಂದು 20 ಎಲೆ 30 ಎಲೆನೇನೋ ತಂದ್ಕೊಂಡಿದ್ದೆ. ಹಾಗಾಗಿ ನಾನು ಎಲ್ಲ ಎಲೆನ ಮಾಡಬೇಕಾದ್ರೆ ತುಂಬ ಟೈಮ್ ಆಯಿತು. ಬಟ್ ಆದ್ರೂ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇದೆ ಅಲ್ವಾ, ಅಡುಗೆ ಮಾಡ್ತಾ ಮಾಡ್ತಾ ಖುಷಿ. ಅದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಚಿದ್ದೀನಲ್ವ, ಎಲೆಗೆ ಎಷ್ಟು ಹೊಳಪಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿ ನೀಟಾಗಿ ಒಂದು ಕಡೆಯಿಂದ ಜೋಡಿಸ್ಕೊಂಡು ಬೇಯಿಸ್ಕೋಬೇಕು. ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ತುಂಬ ನೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಗೆ ಇದನ್ನು ಕಟ್ ಮಾಡಿಬಿಟ್ಟು ಬೆಂದಾದಮೇಲೆ ಕಟ್ ಮಾಡಿ ಉಪ್ಪಿಟ್ಟು ಮಾಡ್ಕೋಬೋದು. ಹಾಗೆ ಈ ಮೀನೆಲ್ಲ ತವಾ ಫ್ರೈ ಮಾಡ್ಕೊಳ್ತೀವಿ ಅಲ್ವಾ, ಆ ಟೈಪಲ್ಲಿ ತವಾ ಫ್ರೈ ಸಹ ಮಾಡ್ಕೋಬೋದು. ರೌಂಡಾಗಿ ಕಟ್ ಮಾಡಿ ಎಣ್ಣೆ ಹಚ್ಚಿ ತವಾ ಮೇಲೆ ಅದನ್ನು ಇಟ್ಬಿಟ್ಟು ಫುಲ್ ರೋಸ್ಟ್ ಮಾಡಿ ತಿಂದರೆ ಅಂತೂ ತುಂಬಾ ಟೇಸ್ಟ್ ಇರುತ್ತೆ. ಅದ್ರ ಜೊತೆಗೆ ಉಪ್ಪಿಟ್ಟನ್ನು ಅಷ್ಟೇ, ಸ್ವಲ್ಪ ಕಡಲೆ ಬೀಜನೆಲ್ಲ ಜಾಸ್ತಿ ಹಾಕಿ ಉಪ್ಪಿಟ್ಟು ಮಾಡಿಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಆ ರೀತಿ ಎರಡು ಥರ ಮಾಡ್ತೀನಿ. ಇನ್ನು ಕೆಲವರೆಲ್ಲ ಅದನ್ನು ಸಣ್ಣಗೆ ಹೆಚ್ಚಿ ಒಗ್ಗರಣೆ ಮಾಡಿ ಇವಾಗ ಪಲ್ಯ, ಈಗ ರೊಟ್ಟಿಗೆಲ್ಲ ಪಲ್ಯ ಟೈಪ್ ಮಾಡ್ಕೊಳ್ತಾರೆ. ಮತ್ತು ಕೆಲವರು ಸಾಂಬಾರು ಸಹ ಮಾಡ್ತಾರೆ. ಅದನ್ನು ಹೆಚ್ಚಿಬಿಟ್ಟು ಹಾಕಿ ಖಾರ ಎಲ್ಲ ರುಬ್ಬಿ ಹಾಕಿ ಸಾಂಬಾರು ಸಹ ಮಾಡ್ಕೊಳ್ತಾರೆ. ನಾನು ಸಾಂಬಾರು ಪಲ್ಯ ಎಲ್ಲ ತುಂಬ ಕಮ್ಮಿ ಮಾಡೋದು. ನಾನೇನಿದ್ರು ತವಾ ಫ್ರೈ ಮತ್ತು ಉಪ್ಪಿಟ್ಟು ಎರಡನ್ನ ಮಾಡ್ತೀನಿ. ನಮ್ಮನೇಲಿ ಅದನ್ನು ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ನಾನು ಉಪ್ಪಿಟ್ಟು ಮತ್ತು ತವಾ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಆದಮೇಲೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನೆಲ್ಲ ಹೀಗೆ ಬೇಯೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಎಲೆಗಳಿದೆ, ತುಂಬಿ ಇದನ್ನೆಲ್ಲ ಸುತ್ತಿ ರೋಲ್ ಮಾಡಿ ತುಂಬ ಹೊತ್ತಾಗುತ್ತೆ. ನೋಡಿ, ಫುಲ್ ಎಲ್ಲ ರೋಲ್ ಮಾಡಿ ಇಟ್ಟಿದ್ದೀನಿ. ನೀರು ಹಬೆ ಬರ್ತಾ ಇದೆ, ಕುದೀತಾ ಇದೆ. ಇವಾಗ ಮುಚ್ಚಳನ ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಹೊತ್ತು ಬೆಂಕಿನ ರೆಡಿ ಮಾಡಿ ಅದರಲ್ಲೇ ಬೇಯಿಸ್ಕೊಳ್ತೀನಿ. ನಾನು ಗ್ಯಾಸಲ್ಲಿ ಯೂಸ್ ಮಾಡ್ತಾಯಿಲ್ಲ, ಅಡುಗೆ ಮನೆಯಲ್ಲಿ ಅದು ಸೌದೆ ಒಲೆ ಯೂಸ್ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಲೆನಾಡ ಅಡುಗೆಗಳು. ಸ್ವಲ್ಪ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳೆಲ್ಲ ಸ್ವಲ್ಪ ಕಮ್ಮಿ ಅಂತ ಹೇಳ್ತಾರೆ. ಏಕೆಂದರೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕಮ್ಮಿ ಅಂತ ಹೇಳ್ತಾರೆ. ನೋಡಿ, ನಾನು ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ನಮಗೂ ಸ್ವಲ್ಪ ಚಳಿ ಆಗ್ತಾಯಿತ್ತು, ಆಹಾ ಬಿಸಿ ಶಾಖನೂ ಬರ್ತಾಯಿತ್ತು, ತುಂಬಾ ಖುಷಿ ಆಗ್ತಾಯಿತ್ತು. ನೋಡಿ, ನಂದು ಇವಾಗ ರೆಡಿ ಆಗಿದೆ, ಬೆಂದಾಗಿದೆ. ಹೇಗಿದೆ ಅಂತ ನೋಡಿ, ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ನನಗೆ ಆರೋಗ್ಯ ಸರಿ ಇಲ್ಲದ ಕಾರಣ ನನಗೆ ತವಾ ಫ್ರೈ ಹಾಗೆ ಉಪ್ಪಿಟ್ಟು ಮಾಡೋದನ್ನು ವೀಡಿಯೋ ಮಾಡಿ ಹಾಕೋದಕ್ಕೆ ಆಗಲಿಲ್ಲ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.